ಹಾಯ್, ಹೆಲೋ, ನಮಸ್ಕಾರ, ಗುಡ್ ಆಫ್ಟರ್ನೂನ್. ಮಧ್ಯಾಹ್ನ 12 ಗಂಟೆಗೆ ನಾನು ವ್ಲಾಗ್ನ ಶುರು ಮಾಡತ್ತೇನೆ. ಇವತ್ತು ಶನಿವಾರ, ಚಿಂಟುಂದು ಸ್ಕೂಲ್ ಇರಲಿಲ್ಲ, ಸೊ ಸ್ವಲ್ಪ ಫ್ರೀ ಇದ್ನಿ ಅಂತ ಹೇಳ್ಬೋದು. ಮತ್ತು ನನಗೆ ಮೇನ್ ಕೆಲಸ ಏನಪ್ಪ ಅಂದರೆ ಈಗ ಸೊಪ್ಪು ಬಿಡಿಸೋದೊಂದು ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ಮತ್ತು ಬೇರೆಯವ್ರಿಗೆ ಹೋಲಿಸಿದ್ರೆ ಸ್ವಲ್ಪ ಸೊಪ್ಪು ಬಿಡ್ಸೋಕೆ ನಾನು ಟೈಮ್ ತೊಗೋತೇನೆ. ನಮ್ಮನೆಯವರು ಹೆಲ್ಪ್ ಮಾಡ್ತಾರೆ ಅಂತಿದ್ರು, ಅವ್ರು ಪಟ ಪಟ ಅಂಥೇಳಿ ಬಿಡ್ಸೋಕೆ ಶುರು ಮಾಡ್ತಾರೆ. ಸ್ವಲ್ಪ ನಾನು ಡೀಪಾಗಿ ಕ್ಲೀನ್ ಮಾಡ್ತೇನೆ, ಹಾಗಾಗಿ ನಾನು ನಮ್ಮ ಮನೆಯವ್ರಿಗೇನು ಬೇಡ, ನಾನೇ ಎಲ್ಲ ಬಿಡಿಸ್ತೇನೆ ಅಂಥೇಳಿ ಎಲ್ಲ ಸೊಪ್ಪನ್ನು ಬಿಡ್ಸತ್ತಿದ್ನಿ. ಈ ಸೊಪ್ಪನ್ನು ನಮ್ಮ ಮನೆಯವರು ನಮ್ಮ ಮನೆ ಕಟ್ಸಿದಾಗ ಪೇಂಟ್ ಮಾಡಿದ್ರಲ್ಲ, ಅವರು ತಂದು ಕೊಟ್ಟಿದ್ದು ಈ ಸೊಪ್ಪು. ಇಲ್ಲೇ ನಮ್ಮ ಮೈಸೂರು ಹತ್ರನೇ ಒಂದು ಹಳ್ಳಿಯಿಂದ ಬರ್ತಿರ್ತಾರೆ. ಇಲ್ಲಿ ಸುತ್ತಮುತ್ತ ಏನಾದರೂ ಕೆಲಸ ಇದ್ದಾಗ ಓಡಾಡ್ತಿರ್ತಾರಲ್ಲ, ಆವಾಗ ಹೊಲದೊಳಗೆ ಬೆಳೆದಿರುವಂಥ ತರಕಾರಿ ಎಲ್ಲ ತಂದು ಕೊಡ್ತಿರ್ತಾರೆ ನೋಡಿರಿ. ಇಷ್ಟು ಸೊಪ್ಪನ್ನು ಬಿಡಿಸೇನು ನಾನು. ಇನ್ನು ರೊಟ್ಟಿ ಜೊತೆ ಈ ಪಲ್ಯನ ಮಾಡ್ಬೇಕಂತ ಅಂದ್ಕೊಂಡೇನಿ. ರೊಟ್ಟಿನೇ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು ಸಬ್ಬಸಿಗೆ ಪಲ್ಯಕ್ಕೆ. ಈಗ ಪಲ್ಯ ಒಗ್ಗರಣೆ ಹಾಕಕ್ಕೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ ಸೇರಿಸ್ಕೊಳತ್ತೀನಿ ಸಬ್ಬಸಿಗೆ ಪಲ್ಯಕ್ಕೆ. ಎಣ್ಣೆ ಚೆಂದಾಗೆ ಕಾದ್ಮೇಲೆ ಹಸಿ ಖಾರ ಸೇರಿಸ್ಕೊಳತ್ತೀನಿ. ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಿ, ಅದನ್ನು ಸೇರಿಸ್ಕೊಳತ್ತೀನಿ. ಉತ್ತರ ಕರ್ನಾಟಕದ ಸ್ಟೈಲ್ ಒಳಗೆ ನೀವು ಯಾವುದೇ ಪಲ್ಯ ಮಾಡ್ಬೇಕಂದ್ರೂ ಹಸಿ ಖಾರ ಹಾಕಿನ ಮಾಡಬೇಕಾಗ್ತೈತಿ. ಹಸಿ ಖಾರನ ಎಣ್ಣೆ ಒಳಗೆ ಚೆಂದಾಗೆ ಫ್ರೈ ಮಾಡ್ಕೋಬೇಕು ಖಾರ ಬಿಡೋವರೆಗೂ. ನೀವು ಬೇಕು ಅಂದ್ರೆ ಒಂದು ಉಳ್ಳಾಗಡ್ಡಿನೂ ಸೇರಿಸ್ಕೋಬೋದು. ನಾನು ಹಸಿ ಖಾರ ಹಾಕಿ ಅದಾದಮೇಲೆ ಸಬ್ಬಸಿಗೆ ಸೊಪ್ಪನ್ನು ಹಾಕತ್ತೀನಿ ಡೈರೆಕ್ಟಾಗಿ. ಕೆಲವೊಬ್ಬರು ಉಳ್ಳಾಗಡ್ಡಿನೂ ಹಾಕ್ತಾರೆ ಒಗ್ಗರಣೆ ಒಳಗೆ ಹಸಿ ಖಾರ ಆದಮೇಲೆ. ನೀವು ಆ ರೀತಿಯೂ ಮಾಡ್ಕೋಬೋದು, ನಾನು ಇಷ್ಟೇ ಮಾಡ್ಕೊಳತ್ತೇನೆ. ಈಗ ಸ್ವಲ್ಪ ಅರಿಶಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಸಬ್ಬಸಿಗೆ ಸೊಪ್ಪಾದಮೇಲೆ ಅರಿಶಿನ ಸೇರಿಸ್ಕೊಳತ್ತೇನೆ. ಸಬ್ಬಸಿಗೆನ ಚೆಂದಾಗೆ ತೊಳೆದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿತ್ತು, ಅದನ್ನು ಸೇರಿಸ್ಕೊಳತ್ತಿ. ಈಗ ಒಂದು 5 ನಿಮಿಷ ಸಬ್ಬಸಿಗೆನ ಚೆಂದಾಗೆ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಎಲ್ಲ ಹೋಗ್ಬೇಕು ಸಬ್ಬಸಿಗಿದ್ದು. ಹಾಗಾಗಿ ಒಂದು ಮುಚ್ಚಳ ಮುಚ್ಚಿ 5 ನಿಮಿಷ ಮೀಡಿಯಮ್ ಉರಿ ಒಳಗೆ ಚೆಂದಾಗೆ ಬೇಯಿಸ್ಕೋಬೇಕು, ನೀರಿನ ಅಂಶ ಬಿಡೋವರೆಗೂ. ನೋಡ್ರಿ, ಈಗ 5 ನಿಮಿಷ ಆಗುವಷ್ಟೊತ್ತಿಗೆ ಸಬ್ಬಸಿಗೆ ಸೊಪ್ಪು ಚೆಂದಾಗೆ ಬೆಂದತಿ. ಸ್ವಲ್ಪ ನೀರನ್ನು ಬಿಟ್ಟತ್ ನೋಡ್ರಿ ಈ ರೀತಿ. ಅದಾದಮೇಲೆ 1 ಕಪ್ಪಷ್ಟು ಹೆಸ್ರು ಕಾಳನ್ನು ಕುಕ್ಕರ್ ಒಳಗೆ ಒಂದು 4ರಿಂದ 5 ಸೀಟಿ ಕೂಗಿಸ್ಕೊಂಡಿತ್ತು, ಅದನ್ನು ಸೇರಿಸ್ಕೊಳತಿ ನೀರಿನ ಸಮೇತನ. ಹೆಸ್ರು ಕಾಳು ಚೆನ್ನಾಗೆ ಕುದ್ರಣ್ಣ ಟೇಸ್ಟ್ ರೀ, ಒಂಥರ ಕಾಳು ಕಾಳಿದ್ರೆ ಅಷ್ಟು ಚಲೋ ಅನ್ಸಂಗಿಲ್ಲ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಕೆಲವೊಬ್ಬರು ಉಳ್ಳಾಗಡ್ಡಿ ಟೊಮ್ಯಾಟೊನು ಸೇರಿಸ್ಕೊತಾರೆ ಒಗ್ಗರಣೆ ಒಳಗೆ, ಕೆಲವೊಬ್ಬರು ಉಳ್ಳಾಗಡ್ಡಿ ಅಷ್ಟೇ ಸೇರಿಸ್ಕೊತಾರೆ. ನಾನು ಡೈರೆಕ್ಟಾಗಿ ಹಸಿ ಖಾರ ಹಾಕಿ ಈ ಪಲ್ಯ ಮಾಡೇನಿ. ಈಗ ಒಂದು 5ರಿಂದ 8 ನಿಮಿಷ ಮೀಡಿಯಮ್ ಉರಿ ಒಳಗೆ ಚೆಂದಾಗೆ ಕುದಿಬೇಕು ಪಲ್ಯ.
ಈ ಹಸಿ ಖಾರನ ಮೇನ್ ಟೇಸ್ಟ್ ಕೊಡ್ತೈತೆ ಅಂತ ಹೇಳ್ಬೋದು ಈ ಪಲ್ಯಗಳಿಗೆ. ಸೊ ನೋಡಿರಿ, ಫೈನಲಾಗಿ ಪಲ್ಯ ರೆಡಿ ಆಗೈತಿ. ಜೋಳದ ರೊಟ್ಟಿ ಜೊತೆ ಇದನ್ನು ತಿಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಇರ್ತೈತಿ. ಈಗ ನೆಕ್ಸ್ಟು ನಾನು ಜೋಳದ ರೊಟ್ಟಿ ಕೂಡ ಮಾಡ್ಕೊಳಕ್ಕೆಲ್ಲ ರೆಡಿ ಮಾಡ್ಕೊಂಡೇನಿ. ಬಿಸಿ ಬಿಸಿದನ್ನು ನಾನು ಹೆಚ್ಚಾಗಿ ಮಾಡೋದು. ನಮ್ಮ ಮನೆಯೊಳಗೆ ಹೆಚ್ಚಾಗಿ ನಾವೇನು ಜಾಸ್ತಿ ಜನ ಇಲ್ಲಲ್ಲ, ಹಾಗಾಗಿ ಇರೋರು 4 ಜನಕ್ಕೆ ಒಂದು 8ರಿಂದ 10 ರೊಟ್ಟಿ ಮಾಡಿಬಿಟ್ರೆ ಸಾಕು. ಮತ್ತು ಮೊದಲು ಅಡ್ವಾನ್ಸಾಗಿ ಮಾಡಿಬಿಟ್ರೆ ಯಾರು ತಣ್ಣಗಾದ್ಮೇಲೆ ತಿನ್ನೋಕೆ ಇಷ್ಟಪಡೋಂಗಿಲ್ಲ. ಚಪಾತಿನ ಆಗಲಿ ರೊಟ್ಟಿನ ಆಗಲಿ ನಾನು ಊಟದ ಟೈಮ್ಗೆನ ಮಾಡಿರ್ತೇನೆ. ಮತ್ತು ಏನಪ್ಪ ಅಂದ್ರೆ ಚಿಂಟುಂದು ರಜಾ ಇರೋದ್ರಿಂದ ಅವನು ಬಿಸಿ ಬಿಸಿಯಾಗಿ ರೊಟ್ಟಿ ತಿನ್ನತ್ತಾನು. ಅವನಿಗೂ ರೊಟ್ಟಿ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ನನ್ನ ಥರನ. ನಮ್ಮ ಮನೆಯವ್ರ ಡ್ಯೂಟಿ ಇತ್ತಲ್ಲ, ಹಾಗಾಗಿ ಫಸ್ಟ್ ಅವ್ರಿಗೇನ ಪಲ್ಯ ಹಚ್ಕೊಡತ್ತಿದ್ನಿ, ಪಲ್ಯ ಮತ್ತು ರೊಟ್ಟಿನ. ಆಮೇಲೆ ನಾವು ತಿಂದ್ರಾಯ್ತು ಅಂದ್ಕೊಂಡು ಎಷ್ಟೇ ಬೇಗ ಅಡುಗೆ ಮಾಡ್ಬೇಕಂದ್ರೂ ನೋಡ್ರಿ ಈಗ 2 ಗಂಟೆ ಆಗೇ ಬಿಟ್ಟಿತ್ತು. ನಾನಂತೂ ಮದುವೆಕ್ಕಿಂತ ಮೊದಲು ಬಿಸಿ ಬಿಸಿ ರೊಟ್ಟಿ ಮಾಡಿದ್ರೂ ಮನ್ಯಾಗ ಕಟಕ್ ರೊಟ್ಟಿ ಇರ್ತಾವಲ್ಲ ಅವನ್ನ ಆರಿಸ್ಕೊಂಡು ತಿಂತಿದ್ನಿ. ಅಷ್ಟಿಷ್ಟ ನನಗೆ. ಬಿಸಿವಿದ್ರೂ ಈ ಥರ ಸೊಪ್ಪಿನ ಪಲ್ಯ ಮಾಡಿಬಿಟ್ರೆ ಶಿಸ್ತ ಮೊಸರು ಸುರ್ಕೊಂಬಿಡೋದು, ಅದ್ರ ಜೊತೆ ಕಟಕ್ ರೊಟ್ಟಿ ಹಚ್ಕೊಂಡು ತಿನ್ನೋದು. ಆದ್ರೆ ಈಗ ಸ್ವಲ್ಪ ಅದು ರೂಢಿ ತಪ್ಪಿರೋದ್ರಿಂದ ಈಗ ಊರಿಗೆ ಹೋದಾಗ ನಾನು ಏನಾದರೂ ಕಟಕ್ ರೊಟ್ಟಿ ತಿಂದರೆ ನಾನು ಸ್ವಲ್ಪ ಅಷ್ಟು ಆಗಿ ಬರೋದಿಲ್ಲ. ಆದ್ರೂ 1 2 ತಿಂತಿರ್ತೇನೆ ನಾನು. ಮತ್ತು ಊರಿಗೆ ಹೋದ್ನಿ ಅಂದ್ರೆ ಬರೋವರೆಗೂ ಬರೀ ಜೋಳದ ರೊಟ್ಟಿ, ಸೊಪ್ಪಿನ ಪಲ್ಯ ಈ ಥರನ ನಮ್ಮ ಮಮ್ಮಿ ಕಡೆ ಮಾಡಿಸ್ಕೊಂಡು ಮಾಡಿಸ್ಕೊಂಡು ತಿಂತಿರ್ತೇನೆ ನಾನು ಬರೋವರೆಗೂ. ರೊಟ್ಟಿ ರೆಡಿ ಆದಂಗೆ ಆದಂಗೆ ಎಲ್ರಿಗೂ ಊಟ ಹಚ್ಕೊಡತ್ತಿದ್ನಿ.
ಸೊ ಫ್ರೆಂಡ್ಸ್, ಟೈಮ್ ಬಂದು 3 ಗಂಟೆ. ನಮ್ಮ ಚಿಂಟು ಊಟ ನಡೆದತ್ತೀಗ. ಅವ್ನಿಗೆ ಯಾಕೋ ಊಟ ಮಾಡೋಕೆ ಮನಸ್ಸಿಲ್ಲ ಅಂತ, ಹಾಗಾಗಿ ನನಗೆ ತಿನ್ಸಂತ ಅನ್ನತ್ತಾನು. ರೊಟ್ಟಿ ಪಲ್ಯ ಅಂದ್ರೆ ಅವನಿಗೂ ಇಷ್ಟ, ಸೊ ಹಂಗಾಗಿ ತಿನ್ಸಾಕತ್ತಿದ್ನಿ. ಏನು ತೋರಿಸ್ಲಿ? ಆಯ್ತು, ಟಿವಿ ನೋಡತ್ತಾನಂತ ತೋರಿಸ್ಬೇಕಂತ ಹೇಳ್ತಾನು. ಇವತ್ತು ಶನಿವಾರ ಇರೋದ್ರಿಂದ ಅವ್ನ ಸ್ಕೂಲ್ ರಜಾ, ಹಾಗಾಗಿ ಮನ್ಯಾಗ ಇರ್ತಾನು. ಮತ್ತು ಇಷ್ಟೊತ್ತಿನ್ಯಾಗ ನನ್ನ ಸೀರಿಯಲ್ಗಳು ಏನೇನು ಅದಾವಲ್ಲ ಅವನಿಗೋಸ್ಕರ ಎಲ್ಲ ತ್ಯಾಗ ಮಾಡಿಬಿಡೋದು. ಯಾವಾಗಲೂ ಈ ಟೈಮ್ದಾಗ ನಾನು ಸೀರಿಯಲ್ ನೋಡ್ತೇನೆ. 2:30ಯಿಂದ 4:30ವರೆಗೂ ಸೀರಿಯಲ್ ನೋಡ್ತೇನೆ. ಶನಿವಾರ ಭಾನುವಾರ ಟಿವಿ ಅಂತೂ ನನಗೆ ಸಿಗಂಗಿಲ್ಲ. ಅವನೇನು ನೋಡ್ತಾನಲ್ಲ ಅದನ್ನ ನೋಡ್ಬೇಕಾಗ್ತತಿ. ಏ ಬಾ. ಹಾಂ, ತಗೋ, ತಡ್ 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 ಅಂತ ಹಂಗೆ ಮಾಡಬಾರ್ದ. ಮಾಡು, ಸರಿಯಾಗಿ ಕೂತ್ಕೋ, ಸರಿಯಾಗಿ ಕೂತ್ಕೋ,
ಮಕ್ಕಳ.
ಸರಿಯಾಗಿ ಕೂತ್ಕೊಳ್ಳೋ. ಅವ್ನ್ಗೆ ಊಟ ಮಾಡಿಸ್ಬಾರ್ದಂತ ಇನ್ಸಲ್ಟ್ ಆಗ್ತೈತಂತ, ಎಲ್ಲರೂ ನೋಡ್ಬಿಡ್ತಾರೋ, ನೀನು ನನಗೆ ಊಟ ಮಾಡಿಸೋದನ್ನ ವೀಡಿಯೋ ತೊಗೋಬೇಡ ಅಂತಾನು.
ಸೊ ಫ್ರೆಂಡ್ಸ್ ನೋಡಿರಿ, ಈಗ ಟೈಮ್ 4:30, ಒಂದು 10 ನಿಮಿಷ ಮುಂದೆ ಐತೆ ನಮ್ಮದು. ಶಾರ್ಪ್ 4:30 ಅನ್ನೋಷ್ಟೊತ್ತಿಗೆ ಅವನು ಬ್ಯಾಡ್ಮಿಂಟನ್ ಕ್ಲಾಸ್ ಒಳಗೆ ಇರಬೇಕು. ಸೊ ರೆಡಿ ಆಗತ್ತಾನು. ಡೈಲಿ ಸ್ಕೂಲಿಂದ ಬಂದ ತಕ್ಷಣ ಅರ್ಜೆಂಟ್ ಅರ್ಜೆಂಟ್ ಅಂತ ರೆಡಿಯಾಗಿ ಹೋಗೋನು. ಇವತ್ತು ಸ್ವಲ್ಪ ಟೈಮ್ ಐತಿ. 3 ದಿವಸ ವಾರಕ್ಕೆ, ಗುರುವಾರ, ಶುಕ್ರವಾರ, ಶನಿವಾರ. ಸ್ವಲ್ಪ ಬ್ಯುಸಿನೂ ಇರ್ತಾನು. ಮನ್ಯಾಗಿದ್ರೆ ಬರೀ ಟಿವಿ ನೋಡಿದ್ರಾಗ ಬ್ಯುಸಿ ಇರ್ತಾನೆ ನೋಡ್ರಿಲ್ಲ. ಟಿವಿ ಆನ್ ಐತಿ. ನನಗಂತೂ ಟಿವಿ ನೋಡೋಕೆ ಕೊಟ್ಟಿಲ್ಲ ಇವತ್ತು. ಶೂಸಲ್ಲೇ ಓಕೆ
ಜಾಕೆಟ್
ಅಷ್ಟೇ. ಎಷ್ಟು ಜಾಕೆಟ್ ಕೊಡ, ಬೆಡ್ರೂಮ್ ಒಳಗೆ ಐತೆ ನೋಡು.
ಹಾಕೊಂಡು ಹೋಗ್ಬಾರ್ದು.
ತೊಗೊಂಡೋಗ್ಬೇಕು, ತೊಗೊಂಡು ಬಾ. ಬಾಯ್
ಬಾಯ್
ಬಾಯ್ ಬಾಯ್. ಎಲ್ಲರೂ ಹಾಕೊಂಬರ್ತಾರೆ ಜಾಕೆಟ. ನಾಳೆ ತೊಗೊಂಡು ಬರುವಂತೆ ಬಿಡು ಹೊಸದು.
2 ನಿಮಿಷಕ್ಕೆ
ಬ್ಯಾಗ್ ಸೂಪರ್ ಐತೆ ಚಿಂಟುದು,
ಹಾಕೊಂಡೆ ಅದಕ್ಕೆ ನೀವು
ಹಾಕೊಲ್ ಬಿಡು.
ಇಲ್ಲಿ ಇಟ್ಕೋಬೇಕು. ನೀರು ತಗೊಂಡು
ಎಲ್ಲ ತೊಗೊಂಡೋಣ.
ಸರಿ, ಅದಕ್ಕೆ
ಬಾಯ್. ಸೊ ಫ್ರೆಂಡ್ಸ್, ನಾನು ಲಾಸ್ಟ್ ವ್ಲಾಗ್ ಒಳಗೆ ಹೇಳಿದ್ನಿ, ಗಿಡ ಎಲ್ಲ ಹಾಕತ್ತಿದ್ನಲ್ಲ. ಆಲ್ರೆಡಿ ನಾನು ತೋರಿಸಿದ್ನಿ, 4 ರೋಸ್ ಪ್ಲ್ಯಾಂಟ್ ತೊಗೊಂಡು ಬಂದಿದ್ನಿ, ಒಂದು ದಾಸವಾಳ. ಅದ್ರೊಳಗೆ ನಿಮಗಿಲ್ಲೇ ಕಾಣ್ಸಾಕತ್ತಿರ್ಬೋದು 4 ಗುಲಾಬಿ ಗಿಡನ ಇಲ್ಲಿಟ್ಟೇನಿ. ಮತ್ತು ಹೂವಂತೂ ದೃಷ್ಟಿ ಆಗ್ತಾವೆ ಇಲ್ಲಿ ನೋಡಿದ್ರೆ ನಿಮ್ಗೆ. ನನಗಂತೂ ಭಾಳ ಇಷ್ಟ ಆಗಿಬಿಟ್ಟಾವೆ ಇವು. ನೋಡ್ರಿ, ಇದು ಹೆಂಗೈತೆ ಕಲರ್, ಎಷ್ಟು ಚಂದ ಐತಿ. ಫುಲ್ ದೃಷ್ಟಿ ಆಗೋ ಥರ ಹೂ ಬಿಟ್ಟಾವೆಲ್ಲ. ಇದಂತೂ ಫುಲ್ ಸುರಿದತ್ತಿ. ಆಮೇಲೆ ಇಲ್ಲೂ ಅಷ್ಟು ಎಷ್ಟು ಚಂದ ಬಿಟ್ಟಾವ ಹೂವು. ಮತ್ತು ಇದ್ರೊಳಗೆ ನೋಡ್ರಿ ಎಷ್ಟು ಚಂದ ಬಿಟ್ಟಾವ ಅಂಥೇಳಿ ನೋಡ್ರಿ. ನಾನು ಆಲ್ರೆಡಿ ಅರಳೈತೊಂದು, ನಾಳೆ ಇನ್ನೂ ಒಂಚೂರು ಅರಳ್ತತೆ ಅಂಥೇಳಿ ಇದನ್ನು ಕುಯ್ಕೊಂಡಿಲ್ಲ ನಾನು. ಸೊ 4 ಪಾಟ್ನ ಈ ಕಡೆ ಇಟ್ಟೇನಿ. ಇಲ್ಲಿ ಬಿಸಿಲು ಅಷ್ಟು ಕರೆಕ್ಟಾಗಿ ಜಾಸ್ತಿನೂ ಅಲ್ಲ ಕಮ್ಮಿನೂ ಅಲ್ಲ, ಆ ಥರ ಬೀಳ್ತೈತಿ. ನಾನು ಫುಲ್ ಬಿಸಿಲಿಗೆ ಇಟ್ಟು ನೋಡಿದ್ನಿ, ಒಂಥರ ಯಾಕೋ ಬಾಡ್ದಂಗೆ ಅನ್ಸಾಕತ್ತು. ಸೊ ಹಾಗಾಗಿ ಎಲ್ಲ ಮಿಕ್ಸ್ ಇಲ್ಲಿ ಒಂಚೂರು ನೆರಳು ಬರ್ತಿರ್ತೈತಿ, ಒಂಚೂರು ಬಿಸಿಲು ಬರ್ತೈತಿ. ಹಾಗಾಗಿ 4 ಪಾಟ್ನ ಇಲ್ಲಿಟ್ಟೇನೆ. ಹಂಗೆ ಇಲ್ಲಿ ದಾಸವಾಳ ಆಲ್ರೆಡಿ ಹಾಕಿನ ಒಂದು 15-20 ದಿವಸ ಆಯ್ತು ಇದನ್ನು ಹಾಕಿ. ಫಸ್ಟ್ ಫಸ್ಟ್ ನರ್ಸರಿ ತಂದಾಗ ಹಾಕಿದ್ದು ನೋಡಿರಿ. ಇವು ಮೊಗ್ಗು ಚಂದ ಬಿಡತ್ತಾವು. ನಾನು ತರಕಾರಿ ವೇಸ್ಟ್ನ ಏನು ಮಾಡತ್ತೀನಿ ಅಂದರೆ ನೀರೊಳಗೆ ಹಾಕಿ ಒಂದು ದಿವಸ ಬಿಟ್ಟು ಅದರ ನೀರನ್ನು ಗಿಡಗಳಿಗೆ ಹಾಕತ್ತೀನಿ. ಹಾಗಾಗಿ ಚಲೋ ಬರತ್ತವಂತ ಅನಿಸ್ತತಿ. ನೆಕ್ಸ್ಟು ಇದು ಅಷ್ಟೆ, ಆವಾಗಲೇ ಫಸ್ಟ್ ನಾನು ನರ್ಸರಿಯಿಂದ ತಂದಾಗ ಹಾಕಿರೋದು. ಇದು ಫುಲ್ ಎಲ್ಲ ಎಲೆ ಉದ್ರಿ ಮತ್ತು ವಾಪಸ್ ಎಲ್ಲ ಎಲೆ ಚಿಗುರ್ತು. ಇದು ಅಷ್ಟೇ ನೋಡಿರಿ, ಈಗ ಚಿಗುರಾತತಿ, ಖುಷಿ ಅನಿಸ್ತೈತಿ ನೋಡಿದಾಗ. ಮತ್ತು ಇಲ್ಲೂ ಅಷ್ಟೇ ಮೊಗ್ಗು ಬಿಟ್ಟವು. ನಿನ್ನೆ ಅರಳಿತ್ತಿದ್ರಾಗು ಚಂದ ಬಂದಿತ್ತು ರೆಡ್ ಕಲರ್ದು. ಮತ್ತು ಈ ದಾಸವಾಳ ಅರಳಾತತಿ, ನಾಳೆ ಅರಳ್ಬೋದಿದ್ದು. ಮತ್ತು ಯಾಕೋ ಪುಣ್ಯಕ್ಕೆ ಫಂಗಸ್ ಆಗಿಲ್ಲ, ನೋಡೋಣ. ಆದ್ರೆ ನಾನು ಅದಕ್ಕೂ ಸೊಲ್ಯೂಷನ್ ಐತೆ ನನ್ನ ಹತ್ರ, ಸ್ಪ್ರೇ ಮಾಡ್ಬೇಕಂತ ಅಂದ್ಕೊಂಡೇನಿ. ಆಮೇಲೆ ಮೇನ್ ಏನಂದ್ರೆ ನಾನು 5 ಪಾಟ್ ತಂದಿದ್ನಲ್ಲ, ಒಂದು ಪಾಟ್ಗೆ ಮಣ್ಣು ಹಿಡಿಸ್ಲಿಲ್ಲ. ಸೊ ಹಾಗಾಗಿ ಇದೊಂದು ದಾಸವಾಳ ಬಾಕಿ ಉಳ್ದೈತಿ. ನೆಕ್ಸ್ಟ್ ಬುಧವಾರ ಗುರುವಾರ ನನ್ನ ಫ್ರೆಂಡ್ ಜೊತೆ ನರ್ಸರಿಗೆ ಹೋಗೋಕ್ಕಿದ್ದೀನಿ. ಆವಾಗ ಮಣ್ಣು ಮತ್ತು ಒಂದು ತುಳಸಿ ಪಾಟ್ ನೋಡೇನಿ, ಅದನ್ನು ತೊಗೊಂಬರ್ಬೇಕು ಅಂತ ಅಂದ್ಕೊಂಡೇನಿ. ಇದು ಕೂಡ ಕಲರ್ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ಒಂದು ಸಾರಿ ಅರಳಿತ್ತು. ಇದಕ್ಕೊಂದು ಮಾತ್ರ ಪಾಟ್ ಕಮ್ಮಿ ಆಗೈತಿ, ಪಾಟಲ್ಲ ಮಣ್ಣು ಕಡಿಮೆ ಆಗಿದ್ದರಿಂದ ಇದನ್ನು ಹಾಕಿಲ್ಲ. ಮಣ್ಣನ್ನು ತರಬೇಕು. ಮತ್ತು ಇದು ನಾಳೆ ಅರಳ್ಬೋದು ಮೋಸ್ಟ್ಲಿ. ಹಾಗೆ ಇಲ್ಲಿ ನೋಡಿರಿ, ವೈಟ್ ಕಲರ್ ದಾಸವಾಳ. ಇದು ಮಾತ್ರ ಒಂದು ದಿವಸ ಬಿಟ್ಟು ಒಂದು ದಿವಸ ಅರಳೇ ಬಿಟ್ಟಿರ್ತೈತೆ ಹೂವು. ಕಾಡು ದಾಸವಾಳ ಅಂತಾರೆ ಇದಕ್ಕೆ. ಸ್ವಲ್ಪ ದೊಡ್ಡದಾದಂಗೆ ಆದಂಗೆ ಹೂವಂತೂ ಜಾಸ್ತಿ ಬಿಡೋಕೆ ಶುರು ಮಾಡ್ತೈತಿ. ಹಿಂಗೈತೆ ನೋಡ್ರಿ ನಮ್ಮ ಟೆರೆಸ್ ಮಿನಿ ಗಾರ್ಡನ್ನು. ಇಲ್ಲೊಂದು ಸ್ವಲ್ಪ ಇಟ್ಟೇನಿ, ಅಲ್ಲಿ ಹಳೇವವು ಗಿಡಗಳು. ಹಾಗೆ ಇಲ್ಲಿ ನೋಡಿದ್ರಂತೂ ಭಾಳ ಖುಷಿ ಅನಿಸ್ತೈತಿ. ಸಾಯಂಕಾಲ ಇಲ್ಲೇ ಬಂದಿರ್ತೇನೆ, ಮತ್ತು ನೀರು ಹಾಕಿರ್ತೇನೆ. ಒನ್ ಟೈಮ್ ಅಷ್ಟು ನೀರು ಹಾಕ್ತೇನೆ, ಮತ್ತು ಜಾಸ್ತಿನೂ ಹಾಕಬಾರ್ದು ಅಂತ ಹೇಳ್ತಾರೆ. ಬೆಳಗ್ಗೆ ಹಾಕಿದ್ನೆ, ಹಾಗಾಗಿ ಇನ್ನು ನಾಳೆನೇ ಹಾಕ್ಬೇಕು ನೀರನ್ನ. ಹಂಗೆ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇರ್ತಾರಲ್ಲ, ಅವರು ಕೆಲವೊಮ್ಮೆ ಕಮೆಂಟ್ ಮಾಡ್ತಿರ್ತಾರೆ. ಮತ್ತು ನನ್ನ ಕಮೆಂಟ್ ಒಳಗೆ ಯಾರಾದರೂ ಕೇಳಿದ್ರೆ ಉತ್ತರ ಹೇಳ್ತಾನೂ ಇರ್ತೀನಿ. ಆದರೂ ಒಳ್ಳೊಳ್ಳೆ ಒಳ್ಳೊಳ್ಳೆ ಕಮೆಂಟ್ಸ್ ಒಳಗೆ ರಿಪೀಟಾಗಿ ಏನು ಹೇಳೋದು ಅಂದ್ಕೊಂಡು ಈಗ ಒಂದೇ ಸಾರಿ ವ್ಲಾಗ್ ಒಳಗೆ ಹೇಳೋಣ ಅಂದ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೇನೆ. ಹಂಗೆ ಹೊಸಬ್ರು ಚಾನಲ್ ನೋಡ್ತಾ ಇರ್ತಾರಂತ ಹೇಳಿದ್ನಲ್ಲ, ಅವ್ರು ಹೆಚ್ಚಾಗಿ ನನಗೆ ಏನು ಕೇಳ್ತಿರ್ತಾರೆ ಅಂದ್ರೆ, ನೀವು ಮೈಸೂರೊಳಗೆ ಯಾಕೆ ಅದಿರಿ, ಟ್ರಾನ್ಸ್ಫರ್ ಆಗೋದಿಲ್ಲೇನ, ಅಲ್ಲೇ ಯಾಕೆ ಮನೆ ಕಟ್ಸಿದಿರಿ, ಈ ಕಡೆನ ನಿಮ್ಮ ಊರಿಗೇನ ಬಂದು ಸೆಟ್ಲ್ ಆಗ್ಬೋದಾಗಿತ್ತಲ್ಲ ಅಂಥೇಳಿ ಕಮೆಂಟ್ ಮಾಡ್ತಿರ್ತಾರೆ. ಆಲ್ರೆಡಿ ನಾನು ಹೇಳ್ತಿರ್ತೇನೆ ಯಾವಾಗ ಯಾವಾಗಲಾದರೂ ವ್ಲಾಗ್ ಒಳಗೆ ರೀಸೆಂಟಾಗಿ ಹೇಳಿದ್ದು ನಾನು ಒಂದೆರಡು ತಿಂಗಳ ಹಿಂದೆ. ಆದರೆ ಕೆಲವೊಮ್ಮೆ ಆ ವ್ಲಾಗನ್ನು ಅವ್ರು ನೋಡಿರೋದಿಲ್ಲ, ಹೊಸಬ್ರು ಆಗಿರ್ತಾರೆ ನನ್ನ ಚಾನಲ್ಗೆ. ಸೊ ಅವ್ರ ಡೌಟ್ ಕ್ಲಿಯರ್ ಮಾಡೋಣ, ರೀಸೆಂಟಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರಲ್ಲ, ಅವ್ರ ಡೌಟ್ಸ್ ಕ್ಲಿಯರ್ ಮಾಡೋಣ ಅಂದ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೇನೆ. ನಿಮಗೆ ಟ್ರಾನ್ಸ್ಫರ್ ಆಗೋದಿಲ್ಲ ಅಂತ ಕೇಳ್ತಿರ್ತೀರಿ. ಹೌದು, ನಮ್ಮ ಮನೆಯವ್ರಿಗೆ ಟ್ರಾನ್ಸ್ಫರ್ ಆಗೋದಿಲ್ಲ. ಅವರು ಸೆಂಟ್ರಲ್ ಗೌರ್ಮೆಂಟ್ ಬ್ಯಾಂಕ್ ಎಂಪ್ಲಾಯಿ ಆಗಿರೋದ್ರಿಂದ ಅವ್ರಿಗೆ ಟ್ರಾನ್ಸ್ಫರ್ ಆಗೋದಿಲ್ಲ. ಮತ್ತು ಇಲ್ಲಿ ಬಿಟ್ಟರೆ ನಾವು ಬೇರೆ ಸ್ಟೇಟ್ಗೇನ ಹೋಗಬೇಕು, ಕರ್ನಾಟಕದಾಗ ಅದು ಬ್ರ್ಯಾಂಚು ಇಲ್ಲ. ಸೊ ಹಾಗಾಗಿ ಅನಿವಾರ್ಯ ನಾವು ಇಲ್ಲೇ ಇರಬೇಕು. ಮತ್ತು ಇದೇ ಕಾರಣಕ್ಕೆ ನಾವು ಮೈಸೂರೊಳಗೆ ಸೆಟ್ಲಾಗಿರೋದು, ಮತ್ತು ಮನೇನೂ ಕಟ್ಸಿರೋದು. ಮತ್ತು ಇನ್ನೂ ಸರ್ವಿಸ್ ಭಾಳ ಇರೋದ್ರಿಂದ ನಾವು
ಜೀವನ ಪೂರ್ತಿ ರಿಟೈರ್ಡ್ ಆಗೋವರೆಗೂ ರೆಂಟ್ ಕಟ್ಕೊಂಡಿರೋದಕ್ಕಿಂತ ಒಂದು ಸ್ವಂತ ಮನೆ ಇರಲಿ ಅಂದ್ಕೊಂಡು ಇಲ್ಲೇ ಮನೆ ಕಟ್ಸಿದ್ವಿ. ಆಲ್ರೆಡಿ 8 ವರ್ಷ ಆಗೋಕ್ಕೂ ಬಂತು ಬರೋ ಮೇಗೆ. ಮತ್ತು ನೋಡಬೇಕು ಫ್ಯೂಚರ್ ಒಳಗೆ ಏನಾಗ್ತದೆ ಗೊತ್ತಿಲ್ಲ ರಿಟೈರ್ಡ್ ಆದಮೇಲೆ. ಈಗ ಸದ್ಯಕ್ಕಂತೂ ಇಲ್ಲೇ ಸೆಟ್ಲಾಗಿದ್ದೇವೆ. ಮತ್ತು ಇಲ್ಲೇ ಇರೋದ್ರಿಂದ ಮಕ್ಕಳ ಎಜುಕೇಷನ್ ಕೂಡ ಇಲ್ಲೇ ಆಗತತಿ. ಅವ್ರ ಎಜುಕೇಷನ್ ಎಲ್ಲ ಮುಗಿದ ಮೇಲೆ ಇನ್ನೂ ನಮ್ಮದು ಡಿಸಿಷನ್ ಏನಂತ ಗೊತ್ತಿಲ್ಲ. ಇದೇ ಕಾರಣಕ್ಕೆ ನೋಡಿರಿ ನಾವು ಮೈಸೂರೊಳಗೆ ಸೆಟ್ಲಾಗಿರೋದು. ಜಾಬ್ ಎಲ್ಲಿರ್ತೈತಲ್ಲ ಅಲ್ಲಿ ಇರಲೇಬೇಕಾಗ್ತೈತಿ, ಮತ್ತು ಟ್ರಾನ್ಸ್ಫರ್ ಇಲ್ಲ ಅಂದಮೇಲೆ ಆಪ್ಷನ್ನು ಇರೋದಿಲ್ಲ. ಹಾಗೆ ಇಲ್ಲೂ ಕೂಡ ಭಾಳ ಜನ ಫ್ರೆಂಡ್ಸ್ ಆಗಿದ್ದಾರೆ ನಮ್ಗೆ. ಇದು ಕೂಡ ಸ್ವಂತ ಊರ ಆದಂಗೆ ಆಗೈತಿ. ಮತ್ತು ನಾನು ಮದುವೆ ಆದಾಗಿಂದನೂ ಇಲ್ಲೇ ಇದ್ದೇನೆ, ನಮ್ಮ ಮನೆಯವ್ರು ಅಪಾಯಿಂಟ್ ಆದಾಗಿಂದನೂ ಇಲ್ಲೇ ಅದಾರು. ಆಲ್ಮೋಸ್ಟ್ ತುಂಬ ಜನ ಫ್ರೆಂಡ್ಸ್ ಅದಾರು. ನಮ್ಮ ಕಡೆಯವ್ರಂತೂ ತುಂಬ ಜನನೂ ಅದಾರು, ನಮ್ಮ ಮನೆಯವ್ರ ಜೊತೆ ವರ್ಕ್ ಮಾಡ್ತಾರೆ ಅವರು ಕೂಡ. ಅವರೆಲ್ಲ ನಮ್ಗೆ ತುಂಬ ಕ್ಲೋಸ್ ಅದಾರು, ಏನೇ ಕಷ್ಟ ಅಂದ್ರೂ ಬರ್ತಾರೆ. ಹಾಗಾಗಿ ಏನು ಆ ಕಡೆ ಹೋಗಬೇಕು ಅಂತ ಏನು ಅನಿಸೋದಿಲ್ಲ. ನೋಡೋಣ, ಇನ್ನೂ ರಿಟೈರ್ಡ್ ಆಗೋದೂ ತುಂಬ ವರ್ಷ ಆಯ್ತಲ್ಲ, ಅದಾದಮೇಲೆ ಏನಾಗ್ತೈತೆ ಅಂತ ನೋಡಬೇಕು. ಯಾರ್ಯಾರು ಕಮೆಂಟ್ ಮಾಡ್ತಿದ್ರಲ್ಲ ಅವ್ರಿಗೆಲ್ಲ ಉತ್ತರ ಸಿಕ್ಕತ್ತೆ ಅಂತ ಅಂದ್ಕೊಳ್ತೇನೆ. ಹಂಗೆ ನೋಡಿ ಚಿಂಟು ಅರ್ವಿ ಎಲ್ಲ ಮಡಚಿಟ್ನಿ, ಕಬರ್ಡ್ ಒಳಗೆ ಬರೀ ಅರ್ವಿ ತಕ್ಕೋತಾನು ಎಲ್ಲ ಕಿತ್ತು ಹಾಕಿಬಿಟ್ಟಿರ್ತಾನು. ಹಂಗಾಗಿ ಎಲ್ಲ ಜೋಡಿಸಿ ಇಡಾತಿದ್ನಿ. ಅವನು ಕೂಡ ಇಲ್ಲಲ್ಲ, ಹಂಗಾಗಿ TV ನೋಡ್ಕೋಂತ ಅವಾಗವಾಗ ಇಂಥ ಕೆಲಸ ಮಾಡ್ತಿರ್ತೇನೆ. ಸಂಜೆ ಹೊತ್ತು ಫ್ರೀನೇ ಇರ್ತೇನಲ್ಲ. ಮತ್ತು ವಾಕ್ನು ಈಗಂತೂ ಸದ್ಯಕ್ಕೆ ಹೋಗೇ ಇಲ್ಲ ನಾನು, ಮನ್ಯಾಗ ಯೋಗ ಮಾಡಾಕತ್ಬಿಟ್ಟೇನೆ. ರೀಸೆಂಟಾಗಿ ಭಾಳ ಕೆಮ್ಮೂ ಹತ್ತಿತ್ತು, ಮತ್ತು ಮಂಜು ಬೀಳ್ತಿರ್ತೈತೆ ಸಂಜೆ ಹೊತ್ತಾಗಲಿ ಬೆಳಗ್ಗೆ ಹೊತ್ತಾಗಲಿ ಅಂದ್ಕೊಂಡು ಮನ್ಯಾಗನೇ ಯೋಗ ಮಾಡಾಕತ್ತೇನೆ. ಈ ಚಳಿ ಎಲ್ಲ ಮುಗಿದ್ಮೇಲೆ ನಾನು ವಾಕ್ನು ಶುರು ಮಾಡಬೇಕು ಅಂತ ಅಂದ್ಕೊಂಡೇನಿ. ಅಂದರೆ ಒಂಥರ ಮೈಂಡ್ ಫ್ರೆಶ್ ಅನ್ಸೋದು ನನಗೆ ಸಂಜೆ ಹೊತ್ತು ಹೊರಗೆ ಹೋಗಿ ಬಂದ್ರೆ. 24 ಅವರ್ಸ್ ಒಳಗಡೆನೇ ಕೂತ್ಕೊಳ್ಳೋದಂದ್ರೆ ಒಂದೊಂದು ಸಾರಿ ಒಂಥರ ಸಿಟ್ಟು ಬಂದಂಗೆ ಅನಿಸ್ತಿರ್ತೈತೆ, ಅದು ನನಗೆ ಗೊತ್ತಾಗ್ತಿರ್ತೈತಿ, ಮೂಡ್ ಒಂಥರ ಚೇಂಜ್ ಆದಂಗೆ ಅನಿಸ್ತಿರ್ತೈತಿ. ವಾಕ್ ಹೋಗಿ ಬಂದಾಗ ಏನು ಅನ್ಸೋದಂದ್ರೆ ಒಂಥರ ಮೈಂಡ್ ಫ್ರೆಶ್ ಅನ್ಸೋದು, ಅಲ್ಲೆಲ್ಲರೂ ಸಿಗೋರು ನನಗೆ ಫ್ರೆಂಡ್ಸ್ ಎಲ್ಲ. ನೋಡೋಣ, ಇನ್ನು ಸ್ವಲ್ಪ ಚಳಿ ಎಲ್ಲ ಮುಗಿದ್ಮೇಲೆ ವಾಕ್ನು ಶುರು ಮಾಡಬೇಕು ಅಂತ ಅಂದ್ಕೊಂಡೇನಿ. ಹಂಗೆ ಇವತ್ತಿನ ರುಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ನಿಮಗೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ಅಂತ ಭಾವಿಸ್ತೇನೆ. ಮತ್ತು ಹೊಸಬ್ರು ನನ್ನ ಚಾನಲ್ನ ನೋಡಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದರಿಂದ ನನಗೆ ಒಂಥರ ಎನ್ಕರೇಜ್ಮೆಂಟ್ ಸಿಕ್ಕಂಗೆ ಆಗ್ತೈತಿ, ಇನ್ನೂ ಹೊಸ ಹೊಸ ವ್ಲಾಗ್ ಮಾಡೋಕೆ ಖುಷಿ ಬಂದಂಗೆ ಅನಿಸ್ತೈತಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಮತ್ತೆ ಸಿಗೋಣ. ಎಲ್ರಿಗೂ ನಮಸ್ಕಾರ, thank you, ಧನ್ಯವಾದ.